Hi friends, welcome to Hallikatte vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಸೊ ಈ ದಿನ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತೇಳಿ ನೀವೆಲ್ಲ ನೋಡ್ತಾ ಇರ್ಬೋದು. ನಾವು ದೊಡ್ಡಮ್ಮರ ಊರಿಗೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗಳಿಗೆ ರಜಾ ಬಂತು ಅಂತಂದರೆ ಎಲ್ಲಾದರೂ ಹೋಗಬೇಕು. ಅಮ್ಮ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತೇಳಿ ಹೇಳ್ತಿದ್ಲು. ಅದಕ್ಕೆ ನನ್ನ ತಂಗಿನೂ ಬೆಂಗಳೂರಿಂದ ಬಂದಿದ್ದಾಳಂತೆ. ನಮ್ಮ ದೊಡ್ಡಮ್ಮರ ಊರಿಗೆ ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ಅಂದರೆ ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಕ್ಕ, ಹಾಗೆಯೇ ನಮ್ಮ ಮನೆಯವ್ರಿಗೂ ಅಕ್ಕ ಆಗಬೇಕು. ನಮ್ಮ ಸೋದರ ಮಾವನಿಗೆ ನಾನು ಕೊಟ್ಟಿರೋದು ನಿಮಗೆಲ್ಲ ಗೊತ್ತಿದೆ. ಇವಾಗ ನನ್ನ ಮಗಳೂ ರೆಡಿಯಾಗಿ ಅಲ್ಲೇ ಹತ್ಕೊಂಡಿದ್ದಾಳೆ ಗಾಡಿನ.
ಎಲ್ಲಿಗೆ ಹೋಗ್ತೀಯ ಚಿನಿ? ಎಲ್ಲಿಗೆ ಹೋಗೋದು?
ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾಳೆ.
ಹೂವ.
ಗಂಡು ಮಕ್ಳು ಬಟ್ಟೆ ಹಾಕಿರೋದಕ್ಕೆ ಸೇಮ್ ಗಂಡು ಮಗು ಥರ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ಇನ್ನೇನು ರೆಡಿಯಾಗಿ ಇನ್ನೇನು ಹೋಗ್ತಾ ಇದ್ದೀವಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನೋಡಿ ಹೋಗ್ತಾ ಇದ್ದೀವಿ. ಜೋಗನಹಳ್ಳಿಗೆ ಹೋಗ್ಬಿಟ್ಟು ಅವ್ರ ಊರು ಯಾವುದು ಅಂತಂದರೆ ಲೆಕ್ಕೆನಹಳ್ಳಿ, ದಿಂಡಾವರ, ಹಿರಿಯೂರು ತಾಲೂಕು, ಹಿರಿಯೂರು ದಿಂಡಾವರ ಅಂತ ಬರುತ್ತಲ್ಲ, ಅಲ್ಲಿ ಇರುತ್ತೆ ಲೆಕ್ಕೆನಹಳ್ಳಿ ಅಂತೇಳಿ. ಇದು ಜೋಗನಹಳ್ಳಿಯಲ್ಲಿ ಏನಾದರೂ ತಗೊಂಡೋಗೋಣ ಬೇಕ್ರಿಲಿ ಅಂತ ಹೇಳಿ ಇಲ್ಲಿ ಬಂದ್ವಿ. ಬೇಕ್ರಿಲಿ ಕೇಕು ಮತ್ತು ಹನಿ ಕೇಕ್ ಬರುತ್ತಲ್ಲ, ಬಿಸ್ಕೆಟು, ಬ್ರೆಡ್ಡು ಎಲ್ಲ ತಗೊಂಡ್ವಿ. ತಗೊಂಡು ಇನ್ನೇನು ಹೋಗಬೇಕು. ನಮ್ಮ ಮನೆಯವ್ರಿಗೆ ಯಾಕೋ ತಲೆನೋವು ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ಮೆಡಿಕಲ್ ಸ್ಟೋರ್ ಹತ್ರ ಮಾತ್ರೆ ತಗೊಳ್ತಾ ಇದ್ದಾರೆ. ನೋಡಿ ಬಂದ್ವಿ. ಇದೇ ಇವ್ರ ಮನೆ. ನಮ್ಮಮ್ಮ ಇದ್ದಾರಲ್ಲ ಅವ್ರ ಅಕ್ಕ, ನಮ್ಮ ಮನೆಯವ್ರಿಗೂ ಅಕ್ಕ ಆಗಬೇಕು. ಇವರೇ ನಮ್ಮ ದೊಡ್ಡಮ್ಮ ಅಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವರು. ಅವ್ರಿಗೆ ಸ್ವಲ್ಪ ಕಾಲು ಇದಾಗ್ಬಿಟ್ಟು ಅವ್ರಿಗೆ ಸ್ಪರ್ಶ ಕಳ್ಕೊಂಡು ಓಡಾಡಕ್ಕೆ ಬರ್ದಂಗೆ ಆಗಿತ್ತು. ಬೆಂಗಳೂರಲ್ಲಿದ್ದರು, ಇವಾಗ ಊರಿಗೆ ಬಂದಿದ್ದಾರೆ, ಇವಾಗ ಊರಲ್ಲೇ ಇದ್ದಾರೆ. ತುಂಬ ಚೆನ್ನಾಗಿದೆ ಇವ್ರ ಮಂತಾಗ ಒಂಥರ ವಾತಾವರಣ ಎಲ್ಲ. ಇವಾಗ ಹುಣಸೆ ಮರ, ಈ ಥರ ಮರಗಳೆಲ್ಲ ಇರೋದಕ್ಕೇ ಚೆನ್ನಾಗಿದೆ. ಹಂಗೆ ಅವ್ರ ಮನೆ ಮುಂದೆನೇ ಸ್ಕೂಲ್ ಐತೆ. ವಾತಾವರಣ ಮಾತ್ರ ತುಂಬ ಚೆನ್ನಾಗಿರುತ್ತೆ. ತಣ್ಣ ಗಾಳಿ ಬೀಸುತ್ತೆ. ಮರ ಗಿಡಗಳೆಲ್ಲ ಇದ್ರೇನೆ ಒಂಥರ ಚಂದ ನೋಡೋದಕ್ಕೆ. ಎಷ್ಟು ಚೆನ್ನಾಗೆ ಗಾಳಿ ಬೀಸುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಗಾಳಿ ಬೀಸುತ್ತೆ. ಎಲ್ಲರೂ ಹೊರಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಇವರು ನಮ್ಮ ಅಪ್ಪಾಜಿ, ದೊಡ್ಡಪ್ಪ, ಅವರಮ್ಮ ಅದು. ಅಲ್ಲಿ ಹಸುಗಳನ್ನೆಲ್ಲ ಕಟ್ಟಾಕಿದ್ರು. ನನ್ನ ಮಗಳು ಹೋಗಿ ಅಲ್ಲೆಲ್ಲ ಆಟ ಆಡ್ತಿದ್ಲು, ಹೆದ್ರ್ಕೊಂಡು ಹಂಗೆ ಬಿದ್ಲು. ಅವಳಿಗೊಂದು ಸ್ವಲ್ಪ ಭಯ ಜಾಸ್ತಿ, ಹೆದ್ರ್ಕೊಂಬ್ತಾ ಇರ್ತಾಳೆ. ಅವ್ರ ಮನೆ ಹತ್ರ ಕೋತಿ, ಈ ಸಖತ್ತು ಕೋತಿಗಳೆಲ್ಲ ಇದ್ದಾವೆ. ಹಾಗೆ ಚಿಕನ್ ಫ್ರೈ, ಚಿಕನ್ ಸಾಂಬಾರೆಲ್ಲ ಮಾಡಿದರು. ಅದಕ್ಕೆ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಚೆನ್ನಾಗಿತ್ತು ಚಿಕನ್ ಫ್ರೈ ಮತ್ತು ಸಾಂಬಾರೆಲ್ಲನ. ನನ್ನ ಮಗಳಿಗೂ ಫ್ರೈ ಅಂತಂದರೆ ತುಂಬ ಇಷ್ಟ. ಚಿಕ್ಕವಳಿಗೂ ಈ ಥರ ನಾನ್ ವೆಜ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಅನ್ನ ಮುದ್ದೆ ಊಟನೇ ಮಾಡೋದಿಲ್ಲ, ಬರೀ ಯಾವಾಗ್ಲೂ ಅದನ್ನು ಚಿಕನ್ ತಿನ್ನಿಸ್ರಿ ಅಂತ ಹೇಳಿ ಹೇಳ್ತಿರ್ತಾಳೆ. ಚಿಕ್ಕವರಿದ್ದಾಗ ತಿಂತಾರೆ, ಆಮೇಲೆ ದೊಡ್ಡವರಾದಮೇಲೆ ತಿಂಬಲ್ಲ. ಹಿಂಗೆಲ್ಲ ಊಟ ಮಾಡಿದ್ದೆಲ್ಲ ಆಯಿತು. ಹಿಂಗೆ ಕೂತ್ಕೊಂಡು ಎಲೆ ಅಡಿಕೆ ಹಾಕ್ಕೊಂಡು ಮಾತಾಡ್ತಿದ್ವಿ. ಈ ಅಜ್ಜಿಗೂ ಎಲೆ ಅಡಿಕೆ ಇರಬೇಕು, ಅವರು ಭಾಳ ಎಲೆ ಅಡಿಕೆ ಹಾಕ್ಯಂಬ್ತಾರೆ.
ನಿನ್ನ ಮಗಳು ಕೈಯೆಲ್ಲ ತೊಳೆದಿದ್ದೀನಿ, ನೋಡಕ್ಕಾಗ್ತಿಲ್ಲ.
ನಾಯಿ ಮಾಡಲ್ಲ.
ಹ್ಞೂ ಮತ್ತೆ ಹಾಂ
ದೇವ್ರ ತಾತಗೆಲ್ಲ ಅದು ಯಾಕಂದ್ರೆ ಸತ್ಯ ಇದ್ದಿದ್ದು ಕಸ್ ಮಾಡೋಣ ಮನುಷ್ಯನ.
ಅದು ಕೊಡ್ತವಲ್ಲ. ಹಾಂ ಕೊಡಬೇಕು, ಕೊಡಲಿ ಬರ್ತೀನಿ ತವಲ್ಲ ಗಣೆ.
ಟೂ ಕೊಡು ತಾತಗೆ.
ಏನು ಮಾಡ ಏನಮ್ಮ?
2 1.
ಕಳ್ಳಿ ಕಳ್ಳಿ.
2 1.
ಏನು ಏನು ಹಿಂಗನ್ ಹಿಂಗ ನೀನು.
ಸಂಡೇ ಆಗಿರೋದ್ರಿಂದ ನನ್ನ ತಂಗಿನೂ ಬಂದಿದ್ಲು. ನಮ್ಮ ಅಪ್ಪಾಜಿಯವ್ರಿಗೂ ಅವ್ರಿಗೂ ರಜೆ ಇರುತ್ತೆ, ಅವರು LIC ಆಫೀಸ್ಗೆ ಹೋಗ್ತಾರೆ. ಸಂಡೇ ರಜೆ ಇರುತ್ತಲ್ಲ, ಅವ್ರಿಗೂ ಬೇಜಾರು, ಅದಕ್ಕೆ ಬರ್ರಿ ಅಂತೇಳಿ ಫೋನ್ ಮಾಡಿದರು. ನಾವು ಇನ್ನೇನು ರಜೆ ಇತ್ತಲ್ಲ ನನ್ನ ಮಗಳಿಗೆ ಅಂತೇಳಿ ಬಂದ್ವಿ. ಮನೆ ಹತ್ರ ಯಾವಾಗಲೂ ಇದ್ದರೆ ಸುಮ್ಮನೆ ಒಂಥರ ಬೇಜಾರು, ಎಲ್ಲಿಗಾದ್ರೂ ಹೋಗೋಣ ಅಂತ ಅನಿಸ್ತಾ ಇರುತ್ತೆ, ಅದಕ್ಕೆ ಸುಮ್ಮನೆ ಬಂದ್ವಿ. ಹಾಗೆ ಇವತ್ತು ಸಾಯಂಕಾಲ ಹಿರಿಯೂರಿಗೆ ಹಿಂದೂ ಮಹಾಗಣಪತಿ ನೋಡೋಣ ಅಂತೇಳಿ ಹೋಗೋಣ ಹಿರಿಯೂರಲ್ಲಿ ಅಂತೇಳಿ ನನ್ನ ತಂಗಿನೂ ಇವಾಗ ಸ್ನಾನ ಮಾಡ್ಕೊಂಡು ಅವಳು ರೆಡಿ ಆಗ್ತಾ ಇದ್ದಾಳೆ. ಅವಳು ಬೆಂಗಳೂರಲ್ಲಿರೋದು, ಕೆಲ್ಸಕ್ಕೆ ಹೋಗ್ತಾಳೆ. ನಾಳೆ ಡ್ಯೂಟಿ ಇದೆ, ಸೋಮವಾರ ನಾನು ಹೋಗ್ಬೇಕು ಅಂದ್ಲು. ಇವತ್ತು ಸಾಯಂಕಾಲನೇ ಹೋಗ್ತೀನಿ ಅಂತಂದ್ಲು. ಬೇಡ, ಗಣಪತಿ ನೋಡಿಕೊಂಡು ಬೆಳಗ್ಗೆ ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮೂರಲ್ಲಿ 5:30 6 ಗಂಟೆಗೆ ಒಂದು ಬಸ್ ಇದೆ, ಅದಕ್ಕೆ ಅಲ್ಲಿಗೆ ಹೋಗ್ಮಂತೆ ಅಂತ ಹೇಳಿ ಇವಾಗ ನಾವು ಎಲ್ಲರೂ ಹೊರಡ್ತೀವಿ. ಎಲ್ಲರೂ ಜೊತೆಗೆ ಹೋಗ್ಬಿಟ್ಟು ನಮ್ಮ ಮಾವನೂ ಬಂದಿದ್ದರು. ನಮ್ಮ ಮಾವ ಮತ್ತು ನನ್ನ ಮಗಳು, ನಾವು, ನಮ್ಮ ಮನೆಯವರು, ಇಬ್ಬರು ಮಕ್ಕಳು, ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಮ್ಮರು ಬರ್ತೀವಿ ಅಂತೇಳಿ ಫೋನ್ ಮಾಡಿದರು. ಅದಕ್ಕೆ ಇವಾಗ ಇನ್ನೇನೆ ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ, ಎಲ್ಲ ಮುಖ ತೊಳ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಅವ್ರ ಮನೆ ಮುಂದೆನೇ ಸ್ಕೂಲ್ ಐತೆ, ಮಿಡ್ಲಿ ಸ್ಕೂಲು. ಚೆನ್ನಾಗಿದೆ ಒಂಥರ ವಾತಾವರಣ ಇಲ್ಲಿ, ನನಗೇನೋ ತುಂಬ ಇಷ್ಟ ಆಗುತ್ತೆ. ಗಾಳಿ ಬೆಳಕು ಚೆನ್ನಾಗಿದೆ ಒಂಥರ. ನೋಡಿ ಬಂದ್ವಿ ಹಿರಿಯೂರಲ್ಲಿ ಗಣೇಶನ ನೋಡೋದಕ್ಕಂತೇಳಿ. ಎಲ್ಲರೂ ಜನ ಬಂದಿದ್ದಾರೆ. ಇನ್ನು ನಾವು ಬಂದಾಗ ಟೈಮು 5:30 ಆಗಿತ್ತು. 6:30 7 ಗಂಟೆಗೆ ಸ್ವಲ್ಪ ಕತ್ಲು ನೈಟ್ ಆದಮೇಲೆ ಇಲ್ಲಿ ಫಂಕ್ಷನ್ಗಳೆಲ್ಲ ಸ್ಟಾರ್ಟ್ ಆಗೋದು ಚೆನ್ನಾಗಿರುತ್ತೆ ಒಂಥರ ಇಲ್ಲಿ. ಅದಕ್ಕೆ ನೈಟು ಸ್ವಲ್ಪ ತಿದ್ದು ಹೋಗೋಣ ಅಂತ ಹೇಳಿ ಇವಾಗ ಗಣೇಶನ ಹತ್ರ ಬಂದು ಹಾಗೆ ಒಂದೆರಡು ಫೋಟೋಗಳನ್ನೆಲ್ಲ ತೆಕ್ಕೊಳ್ತಾ ಇದ್ದೀವಿ. ಕೈ ಮುಗಿದು ಎಲ್ಲ ಫೋಟೋ ತಕ್ಕಂತ ಇದೀವಿ. ನೋಡಿ ಗಣೇಶ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಒಂದೆರಡು ಫೋಟೋಸ್ ತೆಕ್ಕೊಂಡ್ವಿ. ಇವರು ನಮ್ಮ ಮಾವ, ನಮ್ಮ ಅಜ್ಜಿ ಇದ್ದಾರಲ್ಲ ಅವ್ರ ಅಕ್ಕ ಅವ್ರ ಮಗ ಅವರು, ಉಮೇಶ್ ಅಂತ ಹೇಳಿ ಅವ್ರ ಹೆಸರು. ತುಂಬ ಚೆನ್ನಾಗೇ ಇದೆ ಇಲ್ಲೆಲ್ಲನ, ಎಲ್ಲ ಅಂಗಡಿಗಳೆಲ್ಲ ಚೆನ್ನಾಗಿದ್ದಾವೆ, ಎಲ್ಲ ಎಕ್ಸಿಬಿಷನ್ ಎಲ್ಲ ಇದೆ. ಮಕ್ಕಳಿಗೆಲ್ಲ ಆಟ ಆಡೋದಕ್ಕೂ ಮತ್ತು ದೊಡ್ಡವ್ರಿಗೆಲ್ಲ ಆಟ ಆಡೋದಕ್ಕೆ ರಂಕುಲ್ ರಾಟೆ ಅಂತಾರೆ. ನಾವು ಅವಾಗೆಲ್ಲ ಚಿಕ್ಕವರಿದ್ದಾಗ ಆಟ ಆಡ್ತಿದ್ವಿ. ಹಾಗೆ ಇಲ್ಲಿ ಲಾಟ್ರಿ ಹೊಡಿಯೋದಕ್ಕೆಲ್ಲ ಎಲ್ಲ ಇಟ್ಟಿದ್ದಾರೆ. ಬೈಕು ಅದೆಲ್ಲ ಲಾಟ್ರಿ ಟಿಕೆಟ್ ತಗೊಂಡ್ರೆ ಯಾವಾಗ ಯಾರು ಲಕ್ಕಿ ವಿನ್ನರ್ ಅಂತ ಹೇಳಿ ಲಾಸ್ಟ್ಗೆ ಗಣೇಶನ್ನೆಲ್ಲ ಬಿಟ್ಟಾದ್ಮೇಲೆ ಅದನ್ನ ಲಾಟ್ರಿ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಅದನ್ನ ಕೊಡ್ತಾರೆ. ಹಾಗೆ ನನ್ನ ಮಗಳು ಬಂದಿದ ತಕ್ಷಣ ಇದು ಕಿವಿಗೆ ಹಾಕೊಂಡು ತಗೊಂಡ್ಲು. ತಗೊಂಡಿದ ತಕ್ಷಣ ಇದು ಮನೆಗೆ ಹೋಗೋಷ್ಟೊತ್ತಿಗೆ ಕಳ್ದಾಕಬಿಟ್ಲು. ಆಮೇಲೆ ಏನೇನೋ ತಗೊಂಬಕ್ ಹೋಗಿ ಕಳ್ದಾಕೆ ಬಿಟ್ಲು. ಹೇಳಿದ್ರೆ ಕೇಳಲಿಲ್ಲ ಅವಳು. ಬಂದಿದ ತಕ್ಷಣ ಅವಳು ಏನು ನೋಡ್ತಾಳೆ ಅದನ್ನ ಕೊಡಿಸ್ಬಿಡ್ಬೇಕು, ಹಂಗೆ ಆಟ ಜಾಸ್ತಿ ಅವಳ್ದು. ಅದನ್ನ ಕೊಡಿಸಿದ್ವಿ, ಅದನ್ನ ಕಳ್ಕೊಬಿಟ್ಲು 100 ರೂಪಾಯಿ. ನನಗೇನೋ ತುಂಬ ಬೇಜಾರಾಯಿತು. 100 ರೂಪಾಯಿ ಕೊಟ್ಟು ತಗೊಂಡು ನಮ್ಮ ಮಾವ ಉಮೇಶ್ ಮಾವ ಕೊಡಿಸಿದ್ರು. ಕಳ್ದಾಕೊಂಡಿದ್ಕೆ ನನಗೆ ಬೇಜಾರಾಯ್ತು. ಸರಿಯಾಗಿ ಬೈದ್ಬಿಟ್ಟೆ ನನ್ನ ಮಗಳಿಗೆ. ನೀಟಾಗಿ ಇಟ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ವ? ಯಾವುದೇ ಆಗಲಿ ನೀಟಾಗಿ ಇಟ್ಕೋಬೇಕಲ್ಲ, ದುಡ್ಡು ಕೊಟ್ಟಿರ್ತೀವಿ, 100 ರೂಪಾಯಿ ಆಗಲಿ ಕಳ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತೆ. ತುಂಬ ಇಷ್ಟಪಟ್ಟು ತಗೊಂಡಿರ್ತೀವಿ. ನಮ್ಮ ತಂಗಿನೂ ಹಾಕ್ಕೊಂಡು ಅವಳು ಒಂದೆರಡು ಫೋಟೋ ಎಲ್ಲ ತೆಕ್ಕೊಂಡ್ಲು. ತೆಕ್ಕೊಂಡು ಅದನ್ನ ಕಳೆದ್ಬಿಟ್ಲು. ನಾನು ಬೈದೆ ನನ್ನ ಮಗಳಿಗೆ, ಸುಮ್ಮನೆ 100 ರೂಪಾಯಿ ವೇಸ್ಟ್ ಮಾಡ್ದಂಗೆ ಆಯ್ತಲ್ಲ ಅಂತೇಳಿ ಬೇಜಾರು ಅಷ್ಟೇ. ಹಾಗೆ ಒಂದೊಂದು ಸತಿ ಎಲ್ಲ ನೋಡ್ಕೊಂಡು ಬರ್ತಾ ಇದ್ವಿ. ಹಂಗೇನೆ ನನ್ನ ಮಗಳನ್ನ ಹಿಂಗೆ ಕುಂಡ್ರಿಸಿ ಫೋಟೋ ತೆಗೆಸ್ತಾ ಇದ್ವಿ. ಎಲ್ಲ 5 ವರ್ಷದ ಮೇಲೆ ಇರೋಂಥ ಮಕ್ಳಿಗೆ ಅದ್ರೊಳಗಡೆ ಕುಂಡ್ರಿಸೋದು. 5 ವರ್ಷದ ಒಳಗಡೆ ಇದ್ದರೆ ಅದ್ರೊಳಗಡೆ ಎಲ್ಲ ಕುಂಡ್ರಿಸಲ್ಲ. ಅದಕ್ಕೆ ಅವಳನ್ನ ಸುಮ್ಮನೆ ಕುಂಡ್ರಿಸಿ, ಇನ್ನೂ ಏನು ಸ್ಟಾರ್ಟ್ ಆಗಿರಲಿಲ್ಲ. ನೈಟು ಆದರೆ ಎಲ್ಲ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಸ್ವೀಟ್ ಕಾರ್ನ್ ಮಾರ್ತಾ ಇದ್ರು. ನನ್ನ ಮಗಳು ತಿಂತೀನಿ ಅಂದ್ಲು, ಅದಕ್ಕೆ ನಮ್ಮ ಮಾವ ಕೊಡಿಸ್ತಾ ಇದ್ದಾರೆ. ಈಗ ನಮ್ಮ ಮನೆಯವರು ತಗೊಂಡು ತಿಂತಾ ಇದ್ದಾರೆ ನೋಡಿ, ತಿಂತಾ ಇದ್ದಾರೆ ನಮ್ಮ ಮನೆಯವ್ರು ತಗೊಂಡು. ನಮ್ಮ ಅಮ್ಮರು ಮತ್ತು ನಮ್ಮ ದೊಡ್ಡಮ್ಮ, ನನ್ನ ತಂಗಿರು ಎಲ್ಲರೂ ಬಂದಿದ್ರು. ಎಲ್ಲರೂ ಒಂಥರ ಫ್ಯಾಮಿಲಿ ಇದ್ದರೆ ಚೆನ್ನಾಗಿರುತ್ತೆ. ಎಲ್ಲೇ ಆಗಲಿ ಹೋದಾಗ ಫ್ಯಾಮಿಲಿ ಜೊತೆ ಹೋದರೆ ಚೆನ್ನಾಗಿರುತ್ತೆ. ಒಬ್ಬರೇ ಹೋಗೋದಕ್ಕಿಂತ ಫ್ಯಾಮಿಲಿ ಹೋದರೆ ಚೆನ್ನಾಗಿರುತ್ತೆ. ನಮ್ಮಮ್ಮವರು ಬಂದಿದ್ರು ಅಷ್ಟೊತ್ತಿಗೆ. ಅವರು ನಾವು ಅದನ್ನು ತಿಂಬಲ್ಲ ಅಂತಂದ್ರೆ ನಮ್ಮಮ್ಮರ್ಗಂತವೆಲ್ಲ ಅಂದರೆ ಇಷ್ಟ ಆಗಲ್ಲ. ಅದಕ್ಕೆ ಗೋಬಿ ತಿಂತೀನಿ ನಾನು, ಇದು ಬೇಡ ಅಂತ ಹೇಳಿದ್ರು ನಮ್ಮಮ್ಮ. ಈಗ ನನ್ನ ತಂಗಿನೂ ತಿಂತಾ ಇದ್ದಾಳೆ. ತುಂಬ ಚೆನ್ನಾಗಿತ್ತು, ಒಂಥರ ಖುಷಿ. ಯಾವಾಗಲೂ ಮನೇಲೇ ಇದ್ದು ಇದ್ದು ಬೋರ್ ಆಗುತ್ತೆ. ಅದಕ್ಕೆ ಹಿಂಗೆ ಒಂದಿನ ಯಾವಾಗಾದರೂ ಹಿಂಗೆ ಹೊರ್ಗಡೆ ಹೋಗಿ ಹಿಂಗೆ ಸುತ್ತಾಡ್ಕೊಂಬಂದರೆ ಫ್ಯಾಮಿಲಿ ಜೊತೆ ಚೆನ್ನಾಗಿರುತ್ತೆ. ಇದು ನನ್ನ ಮಗಳು ಇದನ್ನ ಆಡ್ತೀನಿ ಅಂತ ಕುಕ್ಕಂಡ್ಲು. ಒಬ್ಬರಿಗೆ 50 ರೂಪಾಯಿ, ಎಲ್ಲ 50 100 ಒಂದು ರೌಂಡ್ ಆಡ್ಸಿದ್ರು. 50 ರೂಪಾಯಿ ಕೊಟ್ಟು ಆಡಿಸಿದ್ವಿ. ಇನ್ನೇನು ಅವಳ ಖುಷಿನೂ ಇರಲಿ ಅಂತೇಳಿ ಒಂದು ಸತಿ ಆಡಿಸಿದ್ವಿ. ಎಲ್ರಿಗೂ ಮಕ್ಕಳಿಗೆಲ್ಲ ನೋಡ್ತಾ ಇದ್ರೆ ನಾವು ಅದ್ರಲ್ಲಿ ಆಡಬೇಕು ಅಂತ ಹೇಳಿ ಅನ್ನಿಸ್ತಾ ಇರುತ್ತೆ. ಹಾಗೆ ಇಲ್ಲಿ ಅಜ್ಜಿ ಒಂದು ರಿಂಗ್ ಇಟ್ಕೊಂಡು ಏನೋ ಗೇಮ್ ಆಡೋದಕ್ಕೆ ಅದು 50 ರೂಪಾಯಿ ಕೊಟ್ಟರೆ 6 ರಿಂಗ್ ಕೊಡ್ತಾರೆ. ಅದನ್ನು ಅಲ್ಲಿ ಬಿಸ್ಕೆಟ್ ಮತ್ತು 50 ರೂಪಾಯಿ ದುಡ್ಡು, 100 ರೂಪಾಯಿ ದುಡ್ಡು ಎಲ್ಲ ಇಟ್ಟಿದ್ದಾರೆ ಅಲ್ಲಿ. ಅದಕ್ಕೆ ಹಾಕಿದ್ರೆ ನಮ್ಗೆ ಯಾವುದು, ನಾವು ಯಾವುದಕ್ಕೆ ಹಾಕ್ತೀವೋ ಅದು ನಮಗೆ ಕೊಡ್ತಾರೆ, 50 ರೂಪಾಯಿ 100 ರೂಪಾಯಿ. ಈಗ ನಮ್ಮ ಮಾವನು 50 ರೂಪಾಯಿ ಕೊಟ್ಟು 6 ರಿಂಗ್ ತಗೊಂಡು ಹಾಕೋಣ ಅಂತ ಹೇಳಿ ಹಾಕ್ತಿದ್ರು. ಯಾವುದಕ್ಕೂ ಹಾಕಲಿಲ್ಲ, ಯಾವುದೂ ಬರಲಿಲ್ಲ. ಸುಮ್ಮನೆ 50 ರೂಪಾಯಿ ವೇಸ್ಟ್ ಆಯ್ತಲ್ಲಪ್ಪ ಅಂತೇಳಿ ನಾನು ನಮ್ಮ ಮಾವನಿಗೆ ಹೇಳ್ತಿದ್ದೆ. ಏನು ಮಾಡೋಕ್ಕಾಗುತ್ತೆ ಪಾಪ, ವಯಸ್ಸು ಹೋಗೋದಕ್ಕಿರೋರು ಇಟ್ಕೊಂಡಿರ್ತಾರೆ ಬಿಡು, 50 ರೂಪಾಯಿ ಹೋದ್ರೆ ಹೋಗಲಿ ಅಂತೇಳಿ ಅಂದ್ಕೊಂಡ್ವಿ. ನನ್ನ ಮಗಳು ಇಸ್ಕೊಂಡು ಸುಮ್ಮನೆ 2 ರಿಂಗ್ ಹಾಳು ಮಾಡಿದ್ಲು.
ಸುಮ್ಮನೆ ಯಾರೂ ಹಾಕ್ಲಿಲ್ಲ ಅವ್ರಿಗೆ, ಸುಮ್ಮನೆ 50 ರೂಪಾಯಿ ಕೊಟ್ಟಂಗೆ ಆಯಿತು. ಏನೋ ಅವ್ರಿಗೂ ಪಾಪ ಬಂದಿರ್ತಾರೆ, ಅಂದರೆ ಅದು ಬೀಳೋದಿಲ್ಲ ಅಷ್ಟು ಸುಲಭವಾಗಿ ರಿಂಗು, ಅದಕ್ಕೆ ಅವರು ಇಟ್ಟಿರೋದು. ನೋಡ್ರಿ ಹಾಕ್ತಾ ಇದ್ದಾರೆ. ಆರು ರಿಂಗುನು ಸುಮ್ಮನೆ ವೇಸ್ಟ್ ಮಾಡ್ದಂಗೆ ಆಯಿತು, ಒಂದಕ್ಕೂ ಬೀಳಲಿಲ್ಲ. ಬಿಸ್ಕೆಟು, 50 ರೂಪಾಯಿ ದುಡ್ಡು, 20 ರೂಪಾಯಿ ದುಡ್ಡು ಅದನ್ನೆಲ್ಲ ಇಟ್ಟಿದ್ರು. ಹಾಗೆ ಇಲ್ಲಿ ಫಂಕ್ಷನ್ಗೆಲ್ಲನ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮಾಡೋದಕ್ಕೆ ಅಲ್ಲೇ ಚೇರ್ಗಳೆಲ್ಲ ಹಾಕಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೇನು ರಾತ್ರಿ 6:30 7 ಗಂಟೆ ಆಗ್ತಾ ಬಂತು. ಹಿಂಗೆ ಒಂದು ರೌಂಡು ಎಲ್ಲ ನೋಡ್ಕೊಂಬರೋಣ ಅಂತೇಳಿ ಹೋಗ್ತಿದ್ವಿ. ನಮ್ಮಮ್ಮ ಬಳೆ ತಗ ಅಂತ ಅಂದರು, ಬಳೆ ಏನು ಬೇಡ ಇದ್ದಾವೆ ಅಂತೇಳಿ ನಾವು ಹಿಂಗೆ ಸುಮ್ಮನೆ ನೋಡ್ತಾ ಇದ್ವಿ. ಹಿಂಗೆ ಮನೆಗೆ ಬೇಕಾಗಿರೋಂಥ ಬ್ರಷ್ಷು ಮತ್ತು ಬಟ್ಟೆಗೆ ಹಾಕೋ ಕ್ಲಿಪ್ಗಳು ಅದನ್ನೆಲ್ಲ ನಮಗೆ ಏನೇನು ಬೇಕು ಅದನ್ನು ತಗೊಂಡ್ವಿ. ನಮ್ಮ ಅಮ್ಮವ್ರ ಮನೆಗೆ ಏನು ಬೇಕೋ ಅವರು ಅದನ್ನೆಲ್ಲ ತಗೊಂಡ್ರು. ಅವರು ಕ್ಲಿಪ್ಪು ಮತ್ತು ನನ್ನ ತಂಗಿ ಏನೇನೋ ಅವರು ಜುಮ್ಕಿ ಚೆನ್ನಾಗಿದ್ವು, ಡ್ರೆಸ್ಸಿಗೆಲ್ಲ ಹಾಕ್ಳಕ್ಕೆ ಆ ಥರ ಜುಮ್ಕಿ ಎಲ್ಲ ತಗೊಂಡ್ರು. ಬಳೆಗಳೆಲ್ಲ ಚೆನ್ನಾಗಿದ್ವು. ಅವ್ರೇನು ಬಳೆ ಎಲ್ಲ ಏನು ತಗೊಂಬ್ಲಿಲ್ಲ, ನಾನು ಏನು ತಗೊಂಬ್ಲಿಲ್ಲ. ಸುಮ್ಮನೆ ಎಲ್ಲ ನೋಡ್ಕೊಂಬಂದ್ವಿ ಏನೇನಿದೆ ಅಂತೇಳಿ. ತುಂಬ ಚೆನ್ನಾಗಿ ಎಲ್ಲ ಅಂಗಡಿಗಳಂತೂ ಸಖತ್ತು ಅಂಗಡಿಗಳು ಮಾಡಿದ್ದಾರೆ. ಒಂದು ತಿಂಗ್ಳು ಇರುತ್ತಲ್ಲ, ಒಂದು ತಿಂಗ್ಳು ಗಂಟ ಇವರಿಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನೋಡಿ ಆಲೇ 7 ಗಂಟೆ ಆಗ್ತಾ ಬಂತು, ಎಲ್ಲ ಸ್ಟಾರ್ಟ್ ಆಯಿತು. ಇದು ನೋಡಿ ರಂಕುಲ್ ರಾಟೆ ಎಷ್ಟು ಮೇಲಕ್ಕೆ ಇದೆ. ಅಲ್ಲಿ ಮೇಲಕ್ಕೆ ಹೋಗೋಷ್ಟೊತ್ತಿಗೆ ತುಂಬ ಭಯ ಆಗುತ್ತೆ. ನಾವೇನು ಯಾವುದೂ ಆಡಲಿಲ್ಲ. ನಮ್ಮ ಮನೆಯವರು ಮತ್ತು ನಮ್ಮಮ್ಮ ನನ್ನ ತಂಗಿರೆಲ್ಲನ ಆಡಿದ್ರು. ನನ್ನ ಮಗಳು ಅಳ್ತಿದ್ಲು, ಅಲ್ಲೇ ಕತ್ಲಾಯ್ತಲ್ಲ, ಅವಳಿಗೊಂಥರ ಎಲ್ಲಾದರೂ ಹೋದ್ರೆ ಸುಮ್ಮನಿರೋದಿಲ್ಲ, ಅಳ್ತಿರ್ತಾಳೆ. ಇದು ನೋಡಿ ಮಕ್ಳಿಗೆ ಆಟ ಆಡೋದಕ್ಕಂತೇಳಿ ನಮ್ಮ ಇಂದ್ರಿತನೂ ಇದ್ರೊಳಗಡೆ ಹೋಗಿದ್ಲು. 5 ವರ್ಷದ ಮೇಲೆ ಅಲ್ಲ, ಅದಕ್ಕೆ ಅವಳು ಇನ್ನೂ ನನ್ನ ಮಗಳು ಇನ್ನೂ ಚಿಕ್ಕವಳು, ಅವಳು ನಂದಿತಾ, ಅವಳನ್ನೇನು ಕಳಿಸ್ಲಿಲ್ಲ, ಇಂದ್ರಿತನ ಮಾತ್ರ ಕಳಿಸಿವಿ. 80 ರೂಪಾಯಿ. ನೋಡಿ ಇದೆಷ್ಟು ಮೇಲಕ್ಕೆ ಹೋಗಿ ಬರುತ್ತೆ, ತುಂಬ ಭಯ ಆಗುತ್ತೆ ಅದನ್ನು ನೋಡ್ತಾ ಇದ್ರೆ. ಯಾರೂ ಹೋಗಿರ್ಲಿಲ್ಲ, ಯಾರೋ ಒಂದಿಬ್ರು ಮೂವರೇನೋ ಹೋಗ್ತಾ ಇದ್ರು. 6 ರೌಂಡು 100 ರೂಪಾಯಿ ಅಂತೆ, ಇದಕ್ಕೆ 6 ರೌಂಡ್ ಮಾತ್ರ ಅಂತೇಳಿ ಹೇಳ್ತಿದ್ರು. ಅದಕ್ಕೆ ನಾವೇನು ಹೋಗ್ಲಿಲ್ಲ, ಒಂಥರ ಭಯ, ತಲೆ ಎಲ್ಲ ತಿರುಗ್ದಂಗೆ ಆಗುತ್ತೆ, ತಲೆ ಎಲ್ಲ ನೋವ್ದಂಗೆ ಆಗುತ್ತೆ ಅಂತೇಳಿ ನಾವೇನು ಹೋಗ್ಲಿಲ್ಲ. ನನ್ನ ಮಗಳು ಬೇರೆ ಅಳ್ತಿದ್ಲಲ್ಲ, ಅದಕ್ಕೆ ನಾವೇನು ಹೋಗ್ಲಿಲ್ಲ. ನಮ್ಮಮ್ಮವ್ರು ಇಲ್ಲಿ ಡ್ಯಾನ್ಸಿಂಗು ಇದರಲ್ಲೊಂದು ಕೂತ್ಕೊಂಡಿದ್ರು. ಇದ್ರಲ್ಲಿ ನಮ್ಮ ಮನೆಯವರು, ನಮ್ಮ ಅಮ್ಮ, ನನ್ನ ತಂಗಿಯವರೆಲ್ಲ ಹೋದರು. ನಮ್ಮ ದೊಡ್ಡಮ್ಮ ಬಂದಿದ್ದು, ಅವರು ಹೋಗ್ಲಿಲ್ಲ. ನನ್ನ ತಂಗಿನೂ ನಮ್ಮ ಮಾವ ಹೋಗ್ಬಿಟ್ರು, ಅವ್ರ ಟೈಮ್ ಆಗುತ್ತೆ, ಅವಳು ಬೆಂಗ್ಳೂರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಹೋಗ್ತೀನಿ ಅಂತೇಳಿ ಹೋಗ್ಬಿಟ್ರು. ನೋಡ್ರಿ ಹೆಂಗೆ ಆಡ್ತಾ ಇದ್ದಾರೆ, ಒಂಥರ ತಲೆ ಎಲ್ಲ ಸುತ್ತ ಬಂದಂಗೆ ಆಗುತ್ತಂತೆ. ನಾವು ನೋಡಿ ನಗ್ತಾ ಇದ್ವಿ. ಒಂಥರ ನಮ್ಮ ಅಮ್ಮನ ಹೋಗೋದಕ್ಕೆ ಹೋಗಿ ಯಾಕಾದ್ರೂ ಹೋದ್ನೋ, ಅಯ್ಯೋ ತಲೆ ಎಲ್ಲ ಒಂಥರ ನೋವು ಬಂದಂಗೆ ಆಗುತ್ತೆ, ಅಯ್ಯೋ ಹಿಂಗೆ ಹಿಡ್ದು ಹಿಡ್ದು ಬಿಟ್ಟಂಗಾಗುತ್ತೆ, ಒಂಥರ ಭಯ ಆಗುತ್ತೆ ಅಂತೇಳಿ ಹೇಳ್ತಿದ್ರು. ಹಾಡು ಸಾಂಗೆಲ್ಲ ಹಾಕಿದ್ರು, ಚೆನ್ನಾಗಿತ್ತು. ಸಾಂಗೆಲ್ಲ ಆ್ಯಡ್ ಮಾಡೋ ಹಾಗಿಲ್ಲ, ಯಾಕಂದರೆ ಯೂಟ್ಯೂಬಲ್ಲಿ ಕಾಪಿರೈಟ್ ಬರುತ್ತಲ್ಲ, ಅದಕ್ಕೆ ಸಾಂಗೆಲ್ಲ ಹಾಕಿಲ್ಲ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಸ್ಲೋಗೆ ಆಡ್ತಾರೆ, ಫಸ್ಟಿಗೆ ಸ್ಲೋಗೆ ಆಡಿಸ್ತಾರೆ, ಆಮೇಲೆ ಫುಲ್ಲು ಜೋರಾಗಿ ಆಡಿಸ್ತಾರಲ್ಲ, ಒಂಥರ ತಲೆ ಎಲ್ಲ ತಿರುಗ್ದಂಗೆ ಆಗುತ್ತೆ. ತುಂಬ ಜನ ಅದರಲ್ಲಿ ವಾಮಿಟನ್ನು ಮಾಡ್ಕೊಂಡ್ರು ಅಂತೇಳಿ ನನ್ನ ತಂಗಿ ಹೇಳ್ತಿದ್ಲು. ನನ್ನ ತಂಗಿ ಚಿಕ್ಕವಳಿಗೂ ಅವಳಿಗೂ ಬಂದಿದ್ದ ತಕ್ಷಣ ವಾಮಿಟ್ ಆಯಿತು, ತಲೆ ಎಲ್ಲ ಒಂಥರ ತಿರುಗ್ದಂಗೆ ಆಗುತ್ತೆ, ಭಯ ಆಗುತ್ತೆ ಹೇಳ್ರಿ. ನಾನು ವಂಡರ್ಲಾಗ ಹೋದಾಗ ನಾವು ಈ ರೀತಿ ಎಲ್ಲ ಆಟ ಆಡಿದ್ವಲ್ಲ, ಒಂಥರ ಭಯ ಆದಂಗೆ ಆಗುತ್ತೆ. ಒಂಥರ ಏನೋ ಇದರಲ್ಲಿ ಆಟವಿಕು ಮತ್ತು ಆಟಾಟಿಕ್ಕಿರೋಂಥವ್ರಿಗೂ ಏನಾದ್ರೂ ಒಂದು ಭಯ ಪಡೋರಿಗೆ ಬೇಗ ಇದಾಗ್ಬಿಡುತ್ತೆ. ಅಂಥವರೆಲ್ಲ ಇಂಥದ್ರಾಗೆಲ್ಲ ಹೋಗ್ಬಾರ್ದು. ಏನು ಆಡಲಿಲ್ಲ ಅಂದರೂ ಪರವಾಗಿಲ್ಲ, ಹೋಗ್ಬಾರ್ದು. ಒಂಥರ ಭಯ ಭಯ ಆದಂಗೆ ಆಗುತ್ತಲ್ಲ. ಒಂದು ಆಂಟಿ ಯಾವುದೋ ಅಳ್ತಿತ್ತಂತೆ, ನನ್ನ ತಂಗಿ ಹೇಳ್ತಿದ್ಲು. ಒಂದು ಆಂಟಿ ಯಾವುದೋ ನನ್ನ ಕೈಲಿ ಆಗಲ್ಲ ನಿಲ್ಲಿಸ್ರಿ ಅಂತ ಹೇಳಿ ಅಳ್ತಿತ್ತು ಅಂತ ಹೇಳಿ ನನ್ನ ತಂಗಿ ಹೇಳ್ತಿದ್ಲು. ಹೋಗೋದು ಹೋಗ್ತೀವಿ ಆಸೆಗೆ. ಒಬ್ಬೊಬ್ಬರಿಗೆ 100 ರೂಪಾಯಿ, ನಾಲ್ಕು ಜನ ಹೋಗಿದ್ರು. 400 ರೂಪಾಯಿ ಕೊಟ್ಟು ನಮ್ಮ ಇಬ್ಬರು ತಂಗಿರು ಅವರೆಲ್ಲನ. ಹಾಗೆ ಇದನ್ನು ನನ್ನ ಮಗಳು ಆಡಲಿ ಅಂತೇಳಿ ಐಂದ್ರತ್ರನ ಇದ್ರೊಳಗಡೆ ಕಳಿಸಿದ್ವಿ. 80 ರೂಪಾಯಿ, ಎಷ್ಟೊತ್ತಾದರೂ ಆಡಿ ಬರ್ಬೋದು. ಅರ್ಧ ಗಂಟೆ 1 ಗಂಟೆ ಟೈಮ್ ಇರುತ್ತೆ. ಅವಳು ಒಂದು ಕಾಲು ಗಂಟೆ ಆಡಿದ್ಲು, ಟೈಮ್ ಇರಲಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂದ್ಲು. ಇನ್ನೇನು ಟೈಮ್ ಆಗುತ್ತೆ ಬಾರಮ್ಮ, ಕತ್ಲು ಬೇರೆ, ಊರಿಗೆ ಬೇರೆ ಹೋಗ್ಬೇಕಲ್ಲ ಅಂತೇಳಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಇನ್ನೇನು ನೈಟು ಮತ್ತು ಊರಿಗೆ ಬೇರೆ ಹೋಗ್ಬೇಕು, ಇಬ್ಬರು ಮಕ್ಳನ್ನ ಕರ್ಕೊಂಬಂದಿದ್ದೀವಿ. ಮತ್ತು ಮಳೆ ಏನಾದರೂ ಸ್ಟಾರ್ಟ್ ಆದರೆ ಒಂಥರ ಇರೋಕ್ಕಾಗಲ್ಲ. ನೈಟ್ ಟೈಮ್ ಎಲ್ಲಿಗೆ ಹೋಗೋಕ್ಕೂ ಭಯ. ಏನೋ ಆಸೆಗೆ ಹೋಗ್ಬಿಡ್ತೀವಿ, ಆಮೇಲೆ ನೈಟ್ ಟೈಮ್ ಒಂಥರ ಭಯ ಆದಂಗೆ ಆಗುತ್ತೆ ಬರಬೇಕಾದ್ರೆ. ರಾತ್ರಿ 7:30 8 ಗಂಟೆಗೆ ಅಲ್ಲಿ ಬಿಟ್ವಿ ನಾವು. 7 ಗಂಟೆಗೆ ಹೊರಡೋಣ ಅಂತೇಳಿ 7:30ಗೆ ಹೊರಟ್ವಿ. ಮನೆಗೆ ಬರೋದಕ್ಕೆ 9 ಗಂಟೆ ಆಯಿತು. ಒಂಥರ ಕತ್ಲಲ್ಲಿ ಬರಬೇಕಾದ್ರೆ ರಾತ್ರಿ ಟೈಮು ಗುಂಡಿಗಳೆಲ್ಲ ಕಾಣಿಸೋದಿಲ್ಲ, ಒಂಥರ ಭಯ ಗಾಡೀಲಿ ಬರಬೇಕಂದ್ರೆ. ಎಲ್ಲಿಗೆ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ನೈಟ್ ಟೈಮ್ ಮಾತ್ರ ಹೋಗ್ಬಾರ್ದಪ್ಪ ಮಕ್ಳು ಕರ್ಕೊಂಡು ಅಂತ ಅನಿಸುತ್ತೆ. ಆದರೂ ಆಸೆ ಅಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಇದ್ದೋಗೋಣ ಅಂತೇಳಿ 7:30ವರೆಗೂ ಇದ್ವಿ. ನೋಡಿರಿ, ನನ್ನ ಮಗಳೂ ಐಂದ್ರಿತ ಆಟ ಆಡ್ತಾ ಇದ್ದಾಳೆ, ಅವಳಿಗೂ ಒಂಥರ ಖುಷಿ, ಚೆನ್ನಾಗೈತಲ್ಲ ಆಟ ಆಡೋಕ್ಕೆಲ್ಲ. ಮಕ್ಕಳನ್ನು ಆಟ ಆಡ್ತಾಯಿದ್ರು ಚೆನ್ನಾಗೆ. ಚೆನ್ನಾಗಿದೆ ಒಂಥರ ಮಕ್ಕಳಿಗೂ ಎಲ್ಲರಿಗೂ ನಮಗೂ ಒಂದಿನ ಬಂದು ಎಂಜಾಯ್ ಮಾಡಿಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಹಾಗೆ ಇಲ್ಲಿ ಗೋಬಿ ತಿನ್ನೋಣ ಅಂತ ಬಂದ್ವಿ. ಗೋಬಿ ತಿನ್ನೋಣ ಎಲ್ರೂ ಅಂತೇಳಿ ಊಟ ಏನು ಮಾಡಲಿಲ್ಲ, ಎಲ್ಲ ಅದು ಇದು ಸ್ನ್ಯಾಕ್ಸ್ ತಿಂದಿದ್ವಲ್ಲ, ಅದಕ್ಕೆ ಊಟ ಏನು ಮಾಡಲಿಲ್ಲ. ಗೋಬಿ ತಿನ್ಕೊಂಡು ಇನ್ನೇನು ಮನೆಗೆ ಹೊರಡಬೇಕು, ಟೈಮ್ ಆಯಿತು. ಎಲ್ಲರೂ ತುಂಬ ಜನ ಬರ್ತಾ ಇದ್ದಾರೆ, ಸಂಡೇ ಆಗಿರೋದ್ರಿಂದ, ಸಂಡೇ ಅಲ್ವಾ, ಅದಕ್ಕೆ ತುಂಬ ಜನ ಬರ್ತಾ ಇದ್ದಾರೆ. ನೈಟ್ ಚೆನ್ನಾಗಿರುತ್ತೆ. ಹಿರಿಯೂರು ಸುತ್ತಮುತ್ತ ಎಲ್ಲರೂ ಹೋಗಿರ್ತಾರೆ, ಹಿರಿಯೂರಿನವರು ಮತ್ತು ಹಿರಿಯೂರು ಸುತ್ತಮುತ್ತ ಹಳ್ಳಿ ಜನಗಳನ್ನೆಲ್ಲ ಹೋಗಿರ್ತಾರೆ. ಚೆನ್ನಾಗಿರುತ್ತೆ, ಮಕ್ಕಳು ಕರ್ಕೊಂಡು ಒಂದಿನ ಹಿಂಗೆ ಈ ರೀತಿ ಬಂದರೆ ಚೆನ್ನಾಗಿರುತ್ತೆ. ಯಾರಾದರೂ ಹೋಗಿಲ್ಲ ಅಂತಂದರೆ ಹೋಗಿ ಬನ್ನಿ, ಚೆನ್ನಾಗಿರುತ್ತೆ ನೈಟ್ ಟೈಮ್ ಅಂತ ಹೇಳ್ತಾ ಇನ್ನೇನು ನಾವು ಊರಿಗೆ ಹೊರಡ್ತೀವಿ. ನೈಟ್ 9 ಗಂಟೆ ಆಯಿತು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.